ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ಈ ಎರಡು ಸಾವಿರದ ಇಪ್ಪತ್ತೈದು ಡಿಸೆಂಬರ್ ತಿಂಗಳಲ್ಲಿ ವೃಷಭ ರಾಶಿಯವರ ಫಲಗಳು ಹೇಗಿದೆ ಎಂಬುದನ್ನು ತಿಳಿದುಕೊಳ್ಳೋಣ. ಮುಖ್ಯವಾಗಿ ಈ ಸಂಚಿಕೆಯಲ್ಲಿ ವೃಷಭ ರಾಶಿಯವರ ವಿದ್ಯೆ, ಉದ್ಯೋಗ, ವ್ಯಾಪಾರ, ಆರೋಗ್ಯ ಮತ್ತು ಆರ್ಥಿಕ ವಿಚಾರಗಳು ಮತ್ತು ಕುಟುಂಬ ವಿಚಾರಗಳ ಫಲಗಳನ್ನು ತಿಳಿದುಕೊಳ್ಳಬಹುದು. ವೃಷಭ ರಾಶಿಯವರ ಸಂಪೂರ್ಣ ಫಲಗಳನ್ನು ತಿಳಿಯಲು ಈ ಕೂಡಲೇ ಈ ವಿಡಿಯೋವನ್ನು ಲೈಕ್ ಮಾಡಿ. ಹಾಗೆ ನೀವು ಇದುವರೆಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳದಿದ್ದಲ್ಲಿ ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಫಲಗಳನ್ನು ತಿಳಿಯುವ ಮೊದಲು ನಿಮ್ಮಲ್ಲಿ ದೈವಬಲ, ಗ್ರಹಬಲ, ಧಾರ್ಮಿಕ ವಿಚಾರಗಳು ಮತ್ತು Jyothishya ಶಾಸ್ತ್ರಗಳಲ್ಲಿ ನಂಬಿಕೆ ಇಲ್ಲದಂತಹ ನಾಸ್ತಿಕರು ಯಾರಾದರೂ ಈ ವಿಡಿಯೋ ನೋಡುತ್ತಿದ್ದಲ್ಲಿ ತಾವು ತಮ್ಮ ಅಮೂಲ್ಯವಾದ ಸಮಯವನ್ನು ವ್ಯರ್ಥ ಮಾಡಿಕೊಳ್ಳದೆ ಈ ಕೂಡಲೇ ಈ ವಿಡಿಯೋವನ್ನು ಸ್ಕಿಪ್ ಮಾಡಬಹುದು. ಕಾರಣ, ಈ ಸಂಚಿಕೆ ಸಂಪೂರ್ಣವಾಗಿ Jyothishya ಶಾಸ್ತ್ರವನ್ನು ಆಧರಿಸಿರ್ತದೆ. Jyothishya ಶಾಸ್ತ್ರದ ಪ್ರಕಾರ ದ್ವಾದಶ ರಾಶಿಗಳಲ್ಲಿ ಎರಡನೇ ರಾಶಿಯಾದಂತಹ ವೃಷಭ ರಾಶಿಯ ಮಿತ್ರರೇ, ಮೊದಲಿಗೆ ಗ್ರಹಸ್ಥಿತಿಯನ್ನು ಗಮನಿಸೋದಾದರೆ ರಾಶ್ಯಾಧಿಪತಿಯಾದಂತಹ ಕುಜ ವೃಶ್ಚಿಕದಲ್ಲಿದ್ದು ಡಿಸೆಂಬರ್ ಏಳರಿಂದ ಸ್ಥಾನವನ್ನು ಬದಲಾವಣೆಯಾಗ್ತದೆ. ರವಿಯೂ ಸಹ ಹದಿನಾರರವರೆಗೆ ವೃಶ್ಚಿಕದಲ್ಲಿರ್ತಾರೆ. ಶುಕ್ರನು ಮತ್ತು ಬುಧನು ತುಲಾರಾಶಿಯಲ್ಲಿದ್ದು ಡಿಸೆಂಬರ್ ಏಳರ ನಂತರ ವೃಶ್ಚಿಕದಲ್ಲಿರ್ತಾರೆ. ಕೇತುವು ಸಿಂಹರಾಶಿಯಲ್ಲಿರ್ತಾರೆ. ರಾಹು ಕುಂಭರಾಶಿಯಲ್ಲಿರ್ತಾರೆ. ಶನಿ ಮೀನರಾಶಿಯಲ್ಲಿ. ಹಾಗೆ ಗುರುಗ್ರಹವು ವಕ್ರೀಕರಿಸಿ ಕರ್ಕಾಟಕದಿಂದ ಮತ್ತೆ ಮಿಥುನವನ್ನು ಪ್ರವೇಶವನ್ನು ಮಾಡ್ತಾರೆ. ಇದು ಡಿಸೆಂಬರ್ ತಿಂಗಳ ಗ್ರಹಗಳ ಸ್ಥಿತಿ. ಈ ಗ್ರಹಸ್ಥಿತಿಯನ್ನು ಆಧರಿಸಿ ವೃಷಭ ರಾಶಿಯವರಿಗೆ ಧನಸ್ಥಾನಕ್ಕೆ ಗುರುವಿನ ಆಗಮನ. ಇದು ವೃಷಭ ರಾಶಿಯವರಿಗೆ ಭಾರಿ ಅದೃಷ್ಟವಾದಂತಹ ಗ್ರಹಸ್ಥಿತಿ. ಧನಸ್ಥಾನದಲ್ಲಿ ಗುರು ವಕ್ರೀಕರಿಸೋದ್ರಿಂದ ಸಾಮಾನ್ಯವಾಗಿ ಹಣಕಾಸಿನ ವಿಚಾರಗಳಲ್ಲಿ ಬಹಳ ಅನುಕೂಲವನ್ನು ಕಾಣ್ತೀರಿ. ವೃಷಭ ರಾಶಿಯವರಿಗೆ ಈ ಹಿಂದೆ ಕಳೆದುಕೊಂಡಿರ್ತಕ್ಕಂತಹ ಧನ, ಯಾವುದಾದರೂ ಹಣವನ್ನು ಯಾರಿಗಾದರೂ ಸಾಲವಾಗಿ ಕೊಟ್ಟಿದ್ರೂ ಸರಿ, ಅಥವಾ ಯಾವುದಾದರೂ ಹಣ ಕೆಲವೊಂದು ವಿಷಯಗಳಿಂದ ಬೇರೆ ಸ್ಥಳದಲ್ಲೆಲ್ಲಾದರೂ ಸ್ಟ್ರಕ್ ಆಗಿರ್ತಕ್ಕಂತಹ ಹಣವಿದ್ದಲ್ಲಿ ಅಂತಹ ಹಣ ಮರಳಿ ನಿಮ್ಮ ಕೈ ಸೇರ್ತಕ್ಕಂತಹ ಅವಕಾಶಗಳಿರ್ತವೆ.
ಹಿಂದೆ ನಿಮ್ಮ ಕುಟುಂಬದಿಂದ ನಿಮ್ಮಿಂದ ದೂರವಾದಂತಹ ನಿಮ್ಮ ಕುಟುಂಬ ಸದಸ್ಯರು ಯಾರಾದರೂ ನಿಮ್ಮಿಂದ ದೂರ ಹೋಗಿರ್ತಕ್ಕಂತಹ ವ್ಯಕ್ತಿಗಳಿದ್ದರೆ ಅಂತಹ ವ್ಯಕ್ತಿಗಳು ಮರಳಿ ನಿಮ್ಮನ್ನು ಸೇರ್ತಕ್ಕಂತಹ ಅವಕಾಶಗಳು ಸಹ ಬಲವಾಗಿವೆ. ಈ ಎರಡು ವಿಷಯಗಳಲ್ಲಿ ಮುಖ್ಯವಾಗಿ ವೃಷಭ ರಾಶಿಯವರು ಅದೃಷ್ಟವೆಂದೇ ಹೇಳಬಹುದು. ಶುಭಗ್ರಹಗಳು ರಾಶಿಯಲ್ಲಿದ್ದಾಗ ಅಥವಾ ಉಚ್ಚ ಸ್ಥಾನದಲ್ಲಿದ್ದಾಗ ಆ ರಾಶಿಯವರಿಗೆ ಒಂದು ರೀತಿ ಒಳ್ಳೆಯ ಶುಭ ಫಲಗಳನ್ನೇ ಪ್ರಸಾದಿಸುತ್ತವೆ. ಒಳ್ಳೆಯ ಆಲೋಚನೆಗಳು ಬರುತ್ತವೆ, ಆರೋಗ್ಯವು ಚೆನ್ನಾಗಿರ್ತದೆ. ಹಾಗೆ ತಾವು ತಮ್ಮನ್ನು ನಂಬಿಕೊಂಡು ಒಳ್ಳೆಯ ಮಾರ್ಗದಲ್ಲಿ ನಡೆಯುತ್ತೀರಿ ಅಂತ ಹೇಳಬಹುದು. ಯಾವುದೇ ಕಾರ್ಯವನ್ನು ಸಹ ಒಂದು ಜವಾಬ್ದಾರಿಯುತವಾಗಿ, ರೆಸ್ಪಾನ್ಸಿಬಲ್ ಆಗಿ, ಪ್ರತಿಯೊಬ್ಬರಿಗೂ ಇಷ್ಟವಾಗತಕ್ಕಂತಹ ರೀತಿಯಲ್ಲಿ ಮಾಡಿ ಮುಗಿಸುವಂತಹ ಪರಿಶುದ್ಧವಾದಂತಹ ಮನಸ್ಸಿಂದ ಕೂಡಿರ್ತೀರಿ. ಮುಖ್ಯವಾಗಿ ಈ ಗ್ರಹಸ್ಥಿತಿಯಿಂದ ಸಂತಾನ ಭಾಗ್ಯಕ್ಕಾಗಿ ಕಾಯುತ್ತಿರ್ತಕ್ಕಂಥವರಿಗೆ ಸಂತಾನವಾಗ್ತಕ್ಕಂತಹ ಅವಕಾಶಗಳು ಸಹ ಬಲವಾಗಿವೆ ಅಂತ ಹೇಳಬಹುದು. ಹಾಗೆ ಉದ್ಯೋಗದಲ್ಲಿರ್ತಕ್ಕಂಥವರಿಗೆ ತಮ್ಮ ಒಂದು ಕೆಲಸ ಕಾರ್ಯಗಳಲ್ಲಿಯೂ ಸಹ ಸಕಾಲಕ್ಕೆ ಪೂರ್ಣಗೊಳ್ತಕ್ಕಂತಹ ಮನಸ್ಸು ಮತ್ತು ಮನೋಧೈರ್ಯದಿಂದ ಕೂಡಿರ್ತೀರಿ. ಉದ್ಯೋಗ ಸ್ಥಳದಲ್ಲಿ ಅನೇಕ ನಿಮ್ಮ ಸ್ನೇಹಿತರ ಮತ್ತು ಸಹೋದ್ಯೋಗಿಗಳಿಂದ ಒಳ್ಳೆಯ ಹೆಸರು ಮತ್ತು ಗೌರವವನ್ನು ಪಡೆದುಕೊಳ್ತೀರಿ. ಇನ್ನು ವಿದ್ಯಾರ್ಥಿಗಳ ಬಗ್ಗೆ ಗಮನಿಸೋದಾದರೆ ವಿದ್ಯಾರ್ಥಿಗಳು ಈ ವಿದ್ಯಾರ್ಥಿಗಳಲ್ಲಿ ಹೆಚ್ಚಿನ ಕ್ರಮಶಿಕ್ಷಣ ಬೆಳೆದು ತುಂಬ ನಿಯಮಬದ್ಧತೆಯಿಂದ ತಮ್ಮ ವಿದ್ಯೆಯಲ್ಲಿ ಸಕ್ಸಸ್ ಸಾಧಿಸ್ತಕ್ಕಂತಹ ಸಮಯ. ಸೊ ವಿದ್ಯಾರ್ಥಿಗಳಲ್ಲಿ ಹೆಚ್ಚಿನ ಏಕಾಗ್ರತೆ ಮತ್ತು ವಿದ್ಯೆಯಲ್ಲಿ ಆಸಕ್ತಿಯನ್ನು ಸಹ ಕಾಣಬಹುದು. ಇನ್ನು ಈ ಗುರುವಿನ ವಕ್ರಸ್ಥಿತಿಯಿಂದ ಅನೇಕ ದಿನಗಳಿಂದ ಪ್ರಯತ್ನಿಸಿದರೂ ಸಹ ವಿವಾಹ ಯೋಗ ಕೂಡಿ ಬರದೇ ಇರತಕ್ಕಂತಹ ವೃಷಭ ರಾಶಿಯ ಯುವಕ ಯುವತಿಯರಿಗೆ ವಿವಾಹ ಭಾಗ್ಯ ಕೂಡಿ ಬರಬಹುದು. ಡಿಸೆಂಬರ್ ಐದರ ನಂತರ ನೀವು ಪ್ರಯತ್ನಿಸಿದ್ದೇ ಆದಲ್ಲಿ ವೃಷಭ ರಾಶಿಯವರಿಗೆ ವಿವಾಹವು ನಿಶ್ಚಯವಾಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿವೆ ಅಂತ ಹೇಳ್ಬೋದು. ಸೊ ಗುರುವಿನ ಅನುಗ್ರಹದಿಂದ ವೃಷಭ ರಾಶಿಯ ಉದ್ಯೋಗ ಪ್ರಯತ್ನದಲ್ಲಿರ್ತಕ್ಕಂಥವರಿಗೆ ಯಾರಾದರೆ ಜಾಬ್ಗಾಗಿ ಟ್ರೈ ಮಾಡ್ತಿದ್ದೀರಿ, ಗುರುವಿನ ವಕ್ರಗತಿಯಿಂದ ಡಿಸೆಂಬರ್ ಐದರಿಂದ ಡಿಸೆಂಬರ್ ಮೂವತ್ತೊಂದರವರೆಗೆ ಪ್ರಯತ್ನಿಸಿದರೆ ತಾವು ಉದ್ಯೋಗ ಪಡೆಯುವುದರಲ್ಲಿ ಯಶಸ್ವಿಯಾಗ್ತೀರಿ. ಈ ಸಮಯ ಗ್ರಹಗಳ ಅನುಗ್ರಹವು ಉದ್ಯೋಗ ಪಡೆಯುವ ವಿಚಾರದಲ್ಲಿ ನಿಮಗೆ ಲಾಭವನ್ನು ತಂದುಕೊಡ್ತದೆ ಅಂತ ಹೇಳ್ಬೋದು. ಇನ್ನು ವೃಷಭ ರಾಶಿಯವರ ಆರ್ಥಿಕ ವಿಚಾರವನ್ನು, ಗುರುವು ಈ ರಾಶಿಯವರಿಗೆ ಅಷ್ಟಮ ಲಾಭಾಧಿಪತಿ. ಅಷ್ಟಮವೆಂದರೇ ಆಕಸ್ಮಿಕ ಧನಲಾಭಕ್ಕಾಗಿ ವಂಶ ಪರಂಪರೆಯಾಗಿ ಬರ್ತಕ್ಕಂತಹ ಯಾವುದಾದರೂ ಆಸ್ತಿಗಳಿರಬಹುದು, ಹಣವಿರಬಹುದು, ಅಥವಾ ನಮ್ಮದಲ್ಲದೇ ಇರತಕ್ಕಂತಹ ಹಣವೂ ಸಹ ನಮಗೆ ಬರ್ತಕ್ಕಂತಹ ಅವಕಾಶಗಳು. ಸ್ಥಾನ ಹೇಗೆ ಅಂದರೆ ಯಾವುದಾದರೂ ನಿಂತು ಹೋಗಿರ್ತಕ್ಕಂತಹ ಹಳೆಯ ಹಣವೂ ಸಹ ನೀವು ಯಾರಿಗಾದರೂ ಸಾಲವಾಗಿ ಕೊಟ್ಟಿರ್ತಕ್ಕಂತಹ ಅಥವಾ ಆಗಲೇ ಹೇಳಿದ ಹಾಗೆ ಬೇರೆ ಸ್ಥಳದಲ್ಲೆಲ್ಲಾದರೂ ಸ್ಟ್ರಕ್ಕಾಗಿ ನಿಂತಿರ್ತಕ್ಕಂತಹ ಹಣ ಯಾವುದಾದ್ರೂ ಇದ್ದರೆ ಅಂತಹ ಹಣ ಮರಳಿ ನಿಮ್ಮ ಬಳಿ ಬರ್ತಕ್ಕಂತಹ ಅವಕಾಶಗಳು ಬಲವಾಗಿರುತ್ತವೆ.
ಯಾವುದಾದರೂ ಉಡುಗೊರೆಯ ರೂಪದಲ್ಲಿಯೂ ಸಹ ಗೌರವ ಅಥವಾ ಧನಲಾಭ ಆಗ್ತಕ್ಕಂತಹ ಸಾಧ್ಯತೆಗಳಿರುತ್ತವೆ. ಕುಟುಂಬ ವಿಚಾರವೆಂದರೆ ಕುಟುಂಬದಲ್ಲಿ ಯಾವುದಾದರೂ ಶುಭ ಕಾರ್ಯಗಳು ನಡೆಯುವಂತಹ ಸಾಧ್ಯತೆಗಳಿರುತ್ತವೆ. ಕುಟುಂಬ ಸದಸ್ಯರು ಹೆಚ್ಚಾಗತಕ್ಕಂತಹ ಸಾಧ್ಯತೆಗಳಿವೆ. ಕುಟುಂಬ ಸದಸ್ಯರು ಹೆಚ್ಚಾಗೋದೆಂದರೆ ಮೊದಲೇ ತಿಳಿಸಿದ ಹಾಗೆ ಸಂತಾನವಿರಬಹುದು ಅಥವಾ ವಿವಾಹವಿರಬಹುದು. ಹೀಗೆ ಕುಟುಂಬದಲ್ಲಿ ಸದಸ್ಯರು ಬೆಳೆಯುವಂತಹ ಅವಕಾಶಗಳಿರ್ತವೆ. ಅಥವಾ ಪೂರ್ವದಲ್ಲಿ ನಿಮ್ಮಿಂದ ದೂರ ಹೋದಂತಹ ನಿಮ್ಮ ಕುಟುಂಬ ಸದಸ್ಯರು ಯಾರಾದರೂ ಮರಳಿ ನಿಮ್ಮ ಕುಟುಂಬದಲ್ಲಿ ಜಾಯಿನ್ ಆಗ್ತಕ್ಕಂತಹ ಸಾಧ್ಯತೆಗಳು ಸಹ ಇರ್ತವೆ. ಗುರು ಲಾಭಾಧಿಪತಿಯಾಗಿ ಧನಸ್ಥಾನದಲ್ಲಿರೋದ್ರಿಂದ ಹಿರಿಯರಿಂದ ಅಥವಾ ಅಣ್ಣ ತಮ್ಮಂದಿರಿಂದ ಕೆಲ ಸಂದರ್ಭಗಳಲ್ಲಿ ಅದೃಷ್ಟ ಕೂಡಿ ಧನಯೋಗವಾಗ್ತಕ್ಕಂತಹ ಅವಕಾಶಗಳಿರ್ತವೆ. ಮುಖ್ಯವಾಗಿ ವೃಷಭ ರಾಶಿಯವರಿಗೆ ಅದೃಷ್ಟವೇನೆಂದರೆ ಶನಿ ಮೀನರಾಶಿಯಲ್ಲಿ ಹನ್ನೊಂದನೇ ಸ್ಥಾನದಲ್ಲಿರ್ತಾರೆ. ಅಂದರೆ ಆ ಹನ್ನೊಂದನೇ ಸ್ಥಾನಾಧಿಪತಿಯಾದಂತಹ ಗುರುವು ಈಗ ಧನಸ್ಥಾನದಲ್ಲಿದ್ದಾರೆ. ಸೊ ಇದರಿಂದ ಉದ್ಯೋಗಗಳಲ್ಲಿ ಪ್ರಮೋಷನ್ಗಳು, ನೂತನ ಉದ್ಯೋಗಕ್ಕಾಗಿ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥವ್ರಿಗೆ ಆಗಲೇ ಹೇಳಿದ್ನೆಲ್ಲ, ಉದ್ಯೋಗದ ಅವಕಾಶಗಳು ಬಲವಾಗಿರ್ತವೆ ಅಂತ. ಮುಖ್ಯವಾಗಿ ಉದ್ಯೋಗ ಬದಲಿ ಮಾಡಲು ಅಂದರೆ ಈಗಿರ್ತಕ್ಕಂತಹ ಉದ್ಯೋಗವನ್ನು ಬಿಟ್ಟು ಬೇರೊಂದು ಉದ್ಯೋಗ ಪಡೆಯಲು ಅಂದರೆ ನೂತನ ಉದ್ಯೋಗದ ಅವಕಾಶಗಳು ಸಹ ಹೆಚ್ಚಾಗಿರ್ತವೆ. ಹೊಸ ಉದ್ಯೋಗದ ಕನ್ಫರ್ಮೇಷನ್ ತಿಳಿದುಕೊಂಡು ಇರ್ತಕ್ಕಂತಹ ಉದ್ಯೋಗವನ್ನು ತ್ಯಜಿಸಬಹುದು. ಕನ್ಫರ್ಮೇಷನ್ ಇಲ್ಲದೆ ಇರುವಂತಹ ಉದ್ಯೋಗವನ್ನು ಕಳೆದುಕೊಳ್ಳುವುದು ಒಳ್ಳೆಯ ನಿರ್ಧಾರವಲ್ಲ. ಸೊ ಕನ್ಫರ್ಮೇಷನ್ ಒಳ್ಳೆಯ ಉನ್ನತವಾಗಿರ್ತಕ್ಕಂತಹ ನಿಮಗೆ ಜಾಬ್ನ ಆಫರ್ ಇದ್ದರೆ ಮಾತ್ರವೇ ನೀವು ಇರ್ತಕ್ಕಂತಹ ಉದ್ಯೋಗವನ್ನು ನೀವು ಬಿಡಬಹುದು. ಮುಖ್ಯವಾಗಿ ವೃಷಭ ರಾಶಿಯವರ ಅದೃಷ್ಟ ಸಮಯವಾಗಲು ಕಾರಣವೇನೆಂದರೆ ಲಾಭಸ್ಥಾನದಲ್ಲಿ ಶನಿ, ಆ ಶನಿ ರಾಶ್ಯಾಧಿಪತಿ ಗುರುವು ಧನಸ್ಥಾನದಲ್ಲಿ, ಇವೆಲ್ಲವೂ ಸಹ ನಿಮ್ಮ ಅಭಿವೃದ್ಧಿಗಾಗಿ ಈ ಎರಡೂ ಗ್ರಹಗಳು ಕಾರಣವಾಗುತ್ತೆ ಅಂತ ಹೇಳ್ಬಹುದು. ಹಾಗೆ ಅನೇಕರು ಹೇಳ್ತಾರೆ, ಬಹಳಷ್ಟು ಹೇಳ್ತಾ ಇರ್ತೀರಿ, ಆದರೆ ನಾವು ಮಾಡ್ತಕ್ಕಂತಹ ಪ್ರಯತ್ನಗಳಲ್ಲಿ ನಾವು ಯಶಸ್ಸನ್ನು ಕಾಣುತ್ತಿಲ್ಲ ಎಂದು ಆಲೋಚನೆಯನ್ನು ಮಾಡ್ತಿರ್ತೀರಿ. ಯಾವುದೇ ಪ್ರಯತ್ನಗಳಲ್ಲಿ ಯಶಸ್ವಿಯಾಗಬೇಕಾದರೆ ಅವುಗಳಲ್ಲಿ ನಾವು ಅಂದರೆ ನಮ್ಮ ಒಂದು ಪ್ರಯತ್ನವಿರಬೇಕು. ಹಾಗೆ ನಿಮ್ಮ ಜನ್ಮ ಜಾತಕದಲ್ಲಿಯೂ ಸಹ ಗ್ರಹಗಳು ಬಲವಾಗಿರಬೇಕು. ಹಾಗಾಗಿ ಈ ಗ್ರಹಗಳ ಗೋಚಾರ ಫಲಗಳೊಂದಿಗೆ ನೀವು ನಿಮ್ಮ ಜನ್ಮ ಜಾತಕವನ್ನು ಸಹ ಒಮ್ಮೆ ಪರಿಶೀಲಿಸಿಕೊಳ್ತಕ್ಕಂತಹದ್ದು ಬಹಳ ಉತ್ತಮ. ಇನ್ನು ಮುಖ್ಯವಾಗಿ ವೃಷಭ ರಾಶಿಯವರ ಒಂದು ಆರೋಗ್ಯ ವಿಚಾರವನ್ನು ಗಮನಿಸೋದಾದರೆ, ಆರೋಗ್ಯ ವಿಚಾರದಲ್ಲಿ ಮೇಜರಾಗಿ ಯಾವುದೇ ಸಮಸ್ಯೆಗಳು ಕಾಡೋದಿಲ್ಲ. ಸಣ್ಣ ಪುಟ್ಟದಾದಂತಹ ತಲೆನೋವು ಅಥವಾ ಹೊಟ್ಟೆಗೆ ಸಂಬಂಧಿಸಿದಂತಹ ಅಜೀರ್ಣದಂತಹ ಸಮಸ್ಯೆಗಳು ಸಣ್ಣ ಪುಟ್ಟದಾಗಿ ಕಾಣಬಹುದು. ಮತ್ತಷ್ಟು ಆರೋಗ್ಯ ವೃದ್ಧಿಗಾಗಿ ತಾವು ಪ್ರತಿದಿನ ಸೂರ್ಯ ನಮಸ್ಕಾರ ಮಾಡೋದು ಉತ್ತಮ.
ಬಿಸ್ನೆಸ್ ವ್ಯಾಪಾರವನ್ನು ಗಮನಿಸೋದಾದರೆ ಈ ಡಿಸೆಂಬರ್ ಮಾಸದಲ್ಲಿ ವ್ಯಾಪಾರ ಕ್ಷೇತ್ರದಲ್ಲಿರ್ತಕ್ಕಂಥವರಿಗೆ ಎರಡು ಭಾಗವಾಗಿ ಫಲಗಳನ್ನು ತಿಳಿಸಬಹುದು. ಅಂದರೆ ಮೊದಲ ಎರಡು ವಾರಗಳು ಡಿಸೆಂಬರ್ ಒಂದರಿಂದ ಹದಿನಾರರವರೆಗೆ ಮಿಶ್ರಮ ಫಲಗಳು, ಅಂದರೆ ಸಾಧಾರಣವಾದಂತಹ ವ್ಯಾಪಾರದಿಂದ ಕೂಡಿರುತ್ತವೆ. ಮತ್ತು ಡಿಸೆಂಬರ್ ಹದಿನಾರರಿಂದ ಮೂವತ್ತೊಂದರವರೆಗೆ ತಮ್ಮ ವ್ಯಾಪಾರವು ಸ್ವಲ್ಪ ಮಟ್ಟಿನ ಬೆಳವಣಿಗೆಯನ್ನು ಕಾಣ್ತದೆ. ಡಿಸೆಂಬರ್ ತಿಂಗಳ ಕೊನೆಯ ಎರಡು ವಾರಗಳಲ್ಲಿ ವ್ಯಾಪಾರವು ಹೆಚ್ಚಿನ ಲಾಭಾಂಶದಿಂದ ಕೂಡಿರುತ್ತವೆ ಅಂತ ಹೇಳ್ಬಹುದು. ವ್ಯಾಪಾರ ಸ್ಥಳದಲ್ಲಿ ಒಳ್ಳೆಯ ವಾತಾವರಣ ಕೂಡಿ ಬರೋದ್ರ ಜೊತೆಗೆ ಕೆಲವೊಂದು ಮುಖ್ಯ ವ್ಯಕ್ತಿಗಳ ಪರಿಚಯವಾಗುವುದು ಮತ್ತು ಆ ಪರಿಚಯವಾದಂತಹ ವ್ಯಕ್ತಿಗಳಿಂದ ನಿಮಗೆ ವ್ಯಾಪಾರದಲ್ಲಿ ಹೆಚ್ಚಿನ ಅನುಕೂಲಗಳಾಗ್ತಕ್ಕಂತಹ ಸಾಧ್ಯತೆಗಳಿರ್ತವೆ. ಮುಖ್ಯವಾಗಿ ಡಿಸೆಂಬರ್ ತಿಂಗಳಲ್ಲಿ ಈ ವೃಷಭ ರಾಶಿಯವರು ಗುರುದತ್ತಾತ್ರೇಯ ನಾಮಸ್ಮರಣೆ ಅಥವಾ ದತ್ತಾತ್ರೇಯ ದರ್ಶನ ಪಡೆಯೋದ್ರಿಂದ ಅನೇಕ ರೀತಿಯ ಶುಭ ಫಲಗಳನ್ನು ಕಾಣಬಹುದು. ಈ ಡಿಸೆಂಬರ್ ತಿಂಗಳಲ್ಲಿ ವೃಷಭ ರಾಶಿಯವರ ಅದೃಷ್ಟ ಸಂಖ್ಯೆ ಆರು, ಅದೃಷ್ಟದ ವರ್ಣ ನೀಲಿ, ಅದೃಷ್ಟದ ವಾರ ಗುರುವಾರ. ಇದಿಷ್ಟು ಡಿಸೆಂಬರ್ ತಿಂಗಳಲ್ಲಿನ ವೃಷಭ ರಾಶಿಯವರ ಫಲಗಳು. ವೀಕ್ಷಕರೇ, ವೃಷಭ ರಾಶಿಯವರ ಫಲಗಳ ವಿಶ್ಲೇಷಣೆ ನಿಮಗೆ ಇಷ್ಟವಾದಲ್ಲಿ ತಪ್ಪದೇ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.